ಭೀಮವಾದ ಹೆಸರು ದುರ್ಬಳಕೆಗೆ ಡಾಕ್ಟರ್ ಮೋಹನ್ ರಾಜ್ ಅಸಮಾಧಾನ. ಅತ್ಯಾಚಾರಿಗಳು ರೋಲ್ ಕಾಲ್ ಮಾಡುವವರು ಭೀಮವಾದ ಸಂಘಟನೆ ಹೆಸರನ್ನು ಬಳಕೆ ಮಾಡುತ್ತಿರುವುದರಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೆಸರಿನಿಂದ ಭೀಮವಾದ ಪದವನ್ನು ತೆಗೆದುಹಾಕಲು ತಾತ್ವಿಕ ನಿರ್ಧಾರ ಕೈಗೊಳ್ಳಲಾಗುತ್ತಿದ್ದು, ಅಕ್ಟೋಬರ್ ಹನ್ನೆರಡರಂದು ನಡೆಯುವ ರಾಜ್ಯ ಸಮಿತಿ ಸಭೆಯಲ್ಲಿ ಈ ಸಂಬಂಧ ಅಂತಿಮ ತೀರ್ಮಾನ ಕೈಗೊಳ್ಳಲಾಗುತ್ತದೆ ಎಂದು ಆರ್ಪಿಐ ರಾಜ್ಯಾಧ್ಯಕ್ಷ ಡಾಕ್ಟರ್ ಆರ್ ಮೋಹನ್ ರಾಜ್ ರವರು ತಿಳಿಸಿದರು. ಕೋಲಾರ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆಗೊಳಿಸಿದ ನಂತರ ಸುದ್ದಿಗಾರರೊಂದಿಗೆ ಅವರು ಮಾತನಾಡುತ್ತಿದ್ದರು. ರಾಷ್ಟ್ರೀಯ ಮುಖಂಡರಾದ ಪ್ರಕಾಶ್ ಅಂಬೇಡ್ಕರ್ ಸಾರಥ್ಯದಲ್ಲಿ ಚಳವಳಿಯನ್ನು ರಾಜ್ಯದಲ್ಲಿ ನಡೆಸಲಾಗುತ್ತಿದ್ದು, ಪ್ರಬುದ್ಧ ಭಾರತ ಕಟ್ಟಲು ಶ್ರಮಿಸಲಾಗುತ್ತಿದೆ ಎಂದರು. ಭೀಮವಾದ ಹೆಸರೇಳಿಕೊಂಡು ಕೆಲವರು ರೇಪ್ ಮಾಡಿ ಜೈಲು ಸೇರಿದ್ದಾರೆ. ಕೆಲವರು ಸಂಘಟನೆ ಹೆಸರು ದುರ್ಬಳಕೆ ಮಾಡಿಕೊಂಡು ರೋಲ್ ಕಾಲ್ ಮಾಡುತ್ತಿರುವುದರಿಂದಾಗಿ ಭೀಮವಾದ ಪದವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೆಸರಿನಿಂದ ತೆಗೆದುಹಾಕಬೇಕೆಂಬ ಚರ್ಚೆ ನಡೆಯುತ್ತಿದೆ ಎಂದು ಅವರು ವಿವರಿಸಿದರು. ನೂತನ ಪದಾಧಿಕಾರಿಗಳ ಆಯ್ಕೆ: ಸಾಕಪ್ಪ ಆರ್ಪಿಐ ಜಿಲ್ಲಾಧ್ಯಕ್ಷ, ಆನಂದ್ ಕುಮಾರ್ ಉಪಾಧ್ಯಕ್ಷ, ಚಂದ್ರು ಪ್ರಧಾನ ಕಾರ್ಯದರ್ಶಿ, ಮುನಿವೆಂಕಟಪ್ಪ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ, ಸುಭಾಷ್ ಚಂದ್ರಮೂರ್ತಿ ಜನಘಟ್ಟ, ನಾರಾಯಣಪ್ಪ ವಕ್ಕಲೇರಿ, ಶಂಕರ್ ತಿಮ್ಮರಾಯಪ್ಪ ರಾಜ್ಯ ಸಮಿತಿ ಸದಸ್ಯರು, ಲಕ್ಷ್ಮೀಪುರ ಲೋಕೇಶ್, ಕಲ್ಪನಾ ನಾರಾಯಣಸ್ವಾಮಿ, ಶ್ರೀನಿವಾಸ್, ಮೋಹನ್ ಬಾಬು ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ನೂತನವಾಗಿ ಆಯ್ಕೆಯಾದ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ನೂತನ ಪದಾಧಿಕಾರಿಗಳು ಸಂಘಟನೆಯನ್ನು ತಳಮಟ್ಟದಿಂದ ಬಲಿಷ್ಠವಾಗಿ ಮತ್ತು ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡಲು ಮುಂದಾಗಬೇಕೆಂದು ಮೋಹನ್ ರಾಜ್ರವರು ಕಿವಿಮಾತು ತಿಳಿಸಿದ್ದಾರೆ. Kittandur Venkatram, Punch TV news, Kolar.
ಕಾಂಗ್ರೆಸ್ನವ್ರು ಯೋಚನೆ ಮಾಡ್ತಾರೆ, ಅದೇ ಈಗ ಅಂಬೇಡ್ಕರ್ ಅವ್ರು ಏನೋ ಓಟ್ ಕೇಳಿದ್ರು ಕೊಟ್ಬಿಟ್ಟಿದ್ದಾರೆ ಎಸ್ ಅಂದವರು ಬ್ರಿಟಿಷರು. ಎಜುಕೇಷನ್ ಎಜುಕೇಷನಲ್ಲಿ ರಿಸರ್ವೇಷನ್ನು, ನೌಕರಿ ನೌಕರಿಯಲ್ಲಿ ಮೀಸಲಾತಿ, ಬಹುಮುಖ್ಯವಾಗಿ ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧ ಮಾಡಿ, ಯಾರು ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಾರೆ ಅವ್ರನ್ನ ತಗೊಂಡು ಜೈಲಿಗೆ ಹಾಕಬೇಕು, ಅದಕ್ಕೂ ಬ್ರಿಟಿಷ್ ಒಪ್ಪಿರ್ತಾರೆ. ಇದೆಲ್ಲ ಜಾರಿ ಆಗೋರು ನಾಳೆ ನಮ್ಮ ಕತೆ ಏನು ಅಂತೇಳಿ ಕಾಂಗ್ರೆಸ್ನವ್ರ ಯೋಚನೆ. ಆ ಸಂದರ್ಭದಲ್ಲಿ ಇಲ್ಲ, ಅಂಬೇಡ್ಕರ್ ಅವ್ರನ್ನ ವಿರೋಧ ಮಾಡ್ತಕ್ಕಂಥ ಯಾರಾದರೂ ಒಬ್ಬರನ್ನ ಸೆಲೆಕ್ಟ್ ಮಾಡಿ ನಾವು ದುಂಡು ಮೇಜಿನ ಪರಿಷತ್ಗೆ ಕಳಿಸ್ಬೇಕು ಅಂತ ಅವಾಗೆಲ್ಲ ಯೋಚನೆ ಮಾಡ್ತಾರೆ. ಯಾರು ಈ ಉದಾಹರಣೆ ಇವ್ನು ಚಂದ್ರನಲ್ಲ, ಇವ್ನು ಚಂದ್ರ ಅಲ್ಲ ಸುಭಾಷ್ ಅಣ್ಣ ಅಂತ ಹೇಳ್ಬೇಕು. ಅಂತ ಒಬ್ಬ ವಾದ ಮಾಡೋಂಥವ್ನು ಬೇಕು. ವೆಂಕಟರಮಣ ಅಣ್ಣ ಅಂದರೆ ಇಲ್ಲ, ವೆಂಕಟರಮಣ ಅಣ್ಣ ಅಲ್ಲ ಅಂತ ವಾದ ಮಾಡಬೇಕು. ಅಂಥವ್ರೊಬ್ರು ಬೇಕು ಅಂದಾಗ ಅವರೆಲ್ಲರೂ ಸೇರಿದಾಗ ಅದಕ್ಕೆ ಸೂಟಬಲ್ ವ್ಯಕ್ತಿ ಯಾರು ಅಂದರೆ ಗಾಂಧೀಜಿ ಅಂತ ಡಿಕ್ಲೇರ್ ಮಾಡ್ತಾರೆ. ಯಾಕಂದ್ರೆ ಗಾಂಧೀಜಿ ವಾದ ಮಾಡೋದ್ರಲ್ಲಿ ಅಷ್ಟು ಪ ಮೊಂಡುತನ ಇರ್ತದೆ. ಏನಾದ್ರೂ ಹಠ ಹಿಡಿದ್ರೆ ಬಿಡೋದಿಲ್ಲ ಅಯ್ಯಪ್ಪ. ಇವನ್ನೇ ಸ ಅಂಬೇಡ್ಕರ್ ಅವರಿಗೆ ಸರಿಯಾದಂಥ ಆಪೋಸಿಟ್ ಪಾರ್ಟಿ ಯಾರು ಅಂದರೆ ಗಾಂಧೀಜಿ. ಗಾಂಧಿ ಹೇಳ್ತಾರೆ, ಹೌದು, ಇಲ್ಲ ಇಲ್ಲ ಬ್ರಿಟಿಷರ ಇದು ನಿಮ್ಮ ಕೆಲಸ ಅಲ್ಲ, ಇದು ನಿಮ್ಮ ಕೆಲಸ, ಇದು ನಮ್ಮದು, ಹಿಂದೂಗಳು ನಾವೆಲ್ಲ ಒಂದು.
ನೀವೇನಾದರೂ ಗಾಂಧೀಜಿಯವರ ಮಾತಕ್ಕೆ ಒಪ್ಪದೆ ಅವ್ರ ಪ್ರಾಣಕ್ಕೆ ಏನಾದರೂ ಅಪಾಯ ಆಯ್ತಂದರೆ ನಿಮ್ಮನ್ನೆಲ್ಲ ಇಡೀ ದೇಶದಲ್ಲಿರ್ತಕ್ಕಂಥ ನಿನ್ನ ಜನಾಂಗವನ್ನು ನಾವು ಉಳಿಸೋದಿಲ್ಲ. ಇದು ಎಚ್ಚರಿಕೆ ಅಂದವಾಗ ಅಂಬೇಡ್ಕರ್ ಸಾಹೇಬರು ಇಲ್ಲ ಇವ್ರು ಹೇಳ್ದಂಗೆ ಮಾಡಿಬಿಡ್ತಾರೆ ಅಂತ ಹೇಳಿ ಆವಾಗ ಮದನ್ ಮೋಹನ್ ಮಾಳವೀಯ ಗಾಂಧಿಯ ಪರವಾಗಿ ಬಾಬಾ ಸಾಹೇಬರು ಸೈನ್ ಹಾಕಿ ಪೂನಾ ಪ್ಯಾಕ್ಟು ಆವತ್ತಿನಿಂದ ಜಾರಿ ಆಯ್ತದೆ ಈ ಜಾಯಿಂಟ್ ರಿಸರ್ವೇಷನ್ ಇವತ್ತೇನು ಬಂದಿದೆಯಲ್ಲ ಈ ಮೀಸಲಾತಿ. ಬಾಬಾ ಸಾಹೇಬರು ಹೇಳ್ತಾರೆ ಅವತ್ತು, ಇವತ್ತಿನಿಂದ ಈ ದೇಶದಲ್ಲಿ ಗುಲಾಮಗಿರಿ ಆರಂಭ ಆಯಿತು. ನೀವು ನೋಡಿದ್ರಿ ಕೋಲಾರದಲ್ಲಿ ಎರಡು ಸಾರಿ ಎಂ ಪಿ ಆದರು, ಇವಾಗೂ ಎಂ ಪಿನೇ. ನಮ್ಮ ಎಮ್ ಎಲ್ ಎಗಳಿದ್ದಾರೆ, S C S T M L ಎಗಳು ಹೆಂಗಿದ್ದಾರೆ ಅಂತ ಎಲ್ರಿಗೂ ಗೊತ್ತಿರೋದೆ.
ಜಿಲ್ಲಾ ಸಂಚಾಲಕರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ವಂಶದ ಕುಡಿ ಸನ್ಮಾನ್ಯ ಪ್ರಕಾಶ್ ವೈ ಅಂಬೇಡ್ಕರ್ ಸಾಹೇಬರ ನಾಯಕತ್ವದಲ್ಲಿ ನಾವೇನು ಕರ್ನಾಟಕ ರಾಜ್ಯದಲ್ಲಿ ಚಳವಳಿ ಮಾಡ್ತಾ ಇದ್ದೀರಿ. ಅದರ ಭಾಗವಾಗಿ ಇವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಜಿಲ್ಲಾಧ್ಯಕ್ಷರನ್ನಾಗಿ ಸಾಕಪ್ಪ ಅವ್ರನ್ನ ಇವತ್ತು ಆಯ್ಕೆ ಮಾಡಿದ್ದೀರಿ. ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಆನಂದ್ ಕುಮಾರ್ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಚಂದ್ರರವರನ್ನು ನೇಮಕ ಮಾಡಿದ್ದೀರಿ. ಇದೇ ಸಂದರ್ಭದಲ್ಲಿ ರಾಜ್ಯ ಸಮಿತಿಗೆ ನಮ್ಮ ಡಿ ಎನ್ ಸುಭಾಷ್ ಚಂದ್ರ ಮೂರ್ತಿಯವರನ್ನು ಹಿರಿಯರು ಅವರನ್ನು ರಾಜ್ಯ ಸಮಿತಿಯ ಸದಸ್ಯರನ್ನಾಗಿ ಮತ್ತು ಜನಘಟ್ಟ ನಾರಾಯಣಪ್ಪನವರು ಹಿರಿಯರು ರಾಜ್ಯ ಸಮಿತಿಯ ಸದಸ್ಯರಾಗಿ, ಮತ್ತು ಹಿಂದೆ ಜಿಲ್ಲಾ ಸಂಚಾಲಕರಾಗಿದ್ದಂಥ ಶಂಕರ್ ಒಲ ವಕ್ರೇರಿಯವರು ಏನಿದ್ದಾರೆ ಅವ್ರನ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪಾರ್ಟಿಗೆ ಮತ್ತು ರಾಜ್ಯ ಸಮಿತಿ ಸದಸ್ಯರನ್ನಾಗಿ, ಅದೇ ರೀತಿ ಹಿಂದೆ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿದ್ದಂಥ ತಿಮ್ಮರಾಯಪ್ಪ ಅವ್ರನ್ನೂ ರಾಜ್ಯ ಸಮಿತಿಗೆ ನಾವು ಈ ಸಂದರ್ಭದಲ್ಲಿ ತೆಗೆದುಕೊಂಡಿದ್ದೀವಿ. ಮತ್ತು ದಲಿತ ಸಂಘರ್ಷ ಸಮಿತಿ ಒಂದು ಸಾಂಸ್ಕೃತಿಕ ಚಳುವಳಿಯಾಗಿ ಮುಂದುವರಿಬೇಕು ಅಂತೇಳಿ ಅದರ ಜಿಲ್ಲಾ ಸಂಚಾಲಕರಾಗಿ ಲಕ್ಷ್ಮೀಪುರದ ಲೋಕೇಶ್ರವರನ್ನು ಜಿಲ್ಲಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಅವರೊಟ್ಟಿಗೆ ನಾವು ಮತ್ತು ಆನಂದ್ ಕುಮಾರ್ ಅವರು, ಮತ್ತು ನಮ್ಮ ಕಲ್ಪನಾ ಮೇಡಮ್ ಅವರು, ಮತ್ತು ನಮ್ಮ ಹಿರಿಯರಾದಂಥ ಮುಳಬಾಗಿಲಿನ ವರ್ಧಗಾನಹಳ್ಳಿ ಮುನಿವೆಂಕಟಪ್ಪನವರು ಮತ್ತು ಮುಳಬಾಗಿಲಿನ ನಾರಾಯಣ ಸ್ವಾಮಿಯವರು, ಮತ್ತು ಶ್ರೀನಿವಾಸ್ರವರು, ಮೋಹನ್ ಬಾಬುರವರು, ಇವರೆಲ್ಲರನ್ನೂ ಜಿಲ್ಲಾ ಸಂಘಟನಾ ಸಂಚಾಲಕರನ್ನಾಗಿ ಇವತ್ತು ಸರ್ವಾನುಮತದಿಂದ ಜಿಲ್ಲಾ ಸಮಿತಿಗೆ ಆಯ್ಕೆಯನ್ನು ಮಾಡಿದ್ದೀವಿ. ಮೂಲ ಉದ್ದೇಶ ಏನು ಅಂದರೆ, ಮತ್ತೆ ಈ ರಾಜ್ಯದಲ್ಲಿ ಒಂದು ತಳ ಹಂತದಲ್ಲಿ ಬಾಬಾ ಸಾಹೇಬರು ಕಂಡಂಥ ಒಂದು ಪ್ರಬುದ್ಧ ಭಾರತ ಕಟ್ಟಬೇಕು ಅಂದರೆ ನಾವು ಅಧಿಕಾರದ ಕಡೆ ಹೋಗಬೇಕು. ಹಾಗಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾನ ಈ ರಾಜ್ಯದಲ್ಲಿ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನು ಮಾಡಿ ಒಂದಷ್ಟೆಲ್ಲ ದೀರ್ಘವಾದಂಥ ಚರ್ಚೆಯನ್ನು ಮಾಡಿ ಒಂದಷ್ಟು ತೀರ್ಮಾನಗಳನ್ನು ತೆಗೆದುಕೊಂಡಿದ್ದೀವಿ. ಪಾರ್ಟಿ ಮತ್ತು ಸಂಘಟನೆಗೆ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ಅವರು ಈ ಜಿಲ್ಲೆಯಲ್ಲಿ ಪ್ರಬಲವಾಗಿ ಚಳುವಳಿಯನ್ನು ಕಟ್ತಾರೆ ಅಂತಕ್ಕಂಥ ನಂಬಿಕೆ ಮತ್ತು ಆಶಯಗಳನ್ನು ಇಟ್ಕೊಂಡು ಇವರನ್ನು ನೇಮಕ ಮಾಡಿದ್ದೀರಿ. ಕೆಲಸಕ್ಕೆ ಬಾರದೇ ಇರ್ತಕ್ಕಂಥವ್ರು ಈ ಸಂಘಟನೆಯನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರೋದು, ಒಂದಷ್ಟು ಕಳ್ಳರು ಕಾಕರು ಎಲ್ಲ ಸೇರ್ಕೊಂಡು ದಲಿತ ಸಂಘರ್ಷ ಸಮಿತಿ ಭೀಮವಾದ ಅಂತ ಹೇಳಿ ದುರುಪಯೋಗ ಆಗ್ತಾ ಇದೆ. ಅದಕ್ಕೆ ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿದ್ದೀರಿ. ಆ ಭೀಮವಾದ ಅನ್ನೋಂಥದ್ದನ್ನು ಇಟ್ಕೊಳ್ಬೇಕಾ ಬೇಡವಾ ಅನ್ನೋದನ್ನು ಮುಂದಿನ ಹನ್ನೆರಡನೇ ತಾರೀಕು, ಮುಂದಿನ ತಿಂಗಳ ಹನ್ನೆರಡನೇ ತಾರೀಕು ರಾಜ್ಯ ಸಮಿತಿ ಸಭೆ ಇದೆ. ಇದೊಂದು ಪ್ರಿಲಿಮಿನರಿ ಪ್ರಾಥಮಿಕವಾಗಿ ಒಂದು ಚರ್ಚೆಯಲ್ಲಿ ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿದ್ದೀರಿ. ಅದರ ಎಷ್ಟು ಮಟ್ಟಿಗೆ ಅದು ಈ ಚಳುವಳಿಗೆ ಪೂರಕವಾಗಿದೆ ಅಂತೇಳಿ. ಯಾಕಂದರೆ ಯಾರ್ಯಾರೋ ಅದನ್ನು ಇಟ್ಕೊಂಡಿದ್ದಾರೆ, ಅವರೊಟ್ಟಿಗೆ ನಾವು ಹೋಗೋದಕ್ಕೆ ಸಾಧ್ಯ ಆಗಲ್ಲ. ಒಂದಷ್ಟು ಜನ ಇಟ್ಕೊಂಡು ಇವತ್ತು ಜೈಲುಗಳಲ್ಲಿದ್ದಾರೆ, ರೇಪ್ ಕೇಸುಗಳಲ್ಲಿ ಸಿಕ್ಕಾಕೊಂಡು ಜೈಲುಗಳಲ್ಲಿದ್ದಾರೆ. ಇನ್ನೊಂದಷ್ಟು ಜನ ಏನೋ ರೋಲ್ ಕಾಲ್ ಮಾಡ್ಕೊಂಡು ಆ ಬಾಗಲಕೋಟೆ, ಬಿಜಾಪುರ ಆ ಭಾಗಗಳಿಗೆಲ್ಲ ಏನೋ ಸುಮ್ಮನೆ ಆ ರೋಲ್ ಕಾಲ್ಗಳಲ್ಲಿ ಬದುಕ್ತಾ ಇದ್ದಾರೆ. ಹಂಗಾಗಿ ಇದನ್ನು ಬದಲಾವಣೆ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡ್ತಾ ಇದ್ದೀರಿ. ಬಹುಶಃ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದಕ್ಕೊಂದು ತೀರ್ಮಾನ ಬಂದು ತೀರ್ಮಾನಕ್ಕೆ ಬಂದು ಒಂದು ಸ್ಪಷ್ಟವಾದಂಥ ತೀರ್ಮಾನವನ್ನು ತೆಗೆದುಕೊಳ್ತೀವಿ.